ನಮಸ್ಕಾರ, ನಾನು ಜ್ಯೋತಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಚಂದ್ರಗ್ರಹಣದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದೀನಿ, ಆದರೂ ಕೂಡ ಕೆಲವೊಂದು ವಿಚಾರಗಳು ಮರ್ತೋಯ್ತು. ಹಾಗಾಗಿ ಮತ್ತೆ ತಿರ್ಗಾ ಈ ಒಂದು ವಿಡಿಯೋದ ಮುಖಾಂತರ ನಿಮಗೆ ವಿಷಯವನ್ನು ತಿಳಿಸೋಣ ಅಂತ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ರಿಲೇಟಿವ್ಸ್ ಯಾರಾದರೂ ಹೊರದೇಶದಲ್ಲಿ ಇದ್ದವರು ಆದರೆ ಇದನ್ನು ಕಳಿಸ್ಕೊಡಿ. ಯಾಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ. ಚಂದ್ರಗ್ರಹಣ ಸೆಪ್ಟೆಂಬರ್ 18 ಈ ವರ್ಷದ ಕೊನೆಯ ಚಂದ್ರಗ್ರಹಣ ಆಗ್ತಾ ಇದೆ. ಇದು ಬೆಳಿಗ್ಗೆ ಸುಮಾರು 6:15ರಿಂದ ಶುರುವಾಗ್ತಾ ಇದೆ, ಹಾಗೆ 10:15ರಷ್ಟೊತ್ತಿಗೆ ಮುಗಿತಾ ಇದೆ ಆ ದಿವಸ. ಆದರೆ ಇದು ಭಾರತದಲ್ಲಿ ಗೋಚಾರ ಆಗ್ತಾ ಇಲ್ಲ. ಹಾಗಂತ ಗರ್ಭಿಣಿಯರು ಇದನ್ನು ಅಸಡ್ಡೆ ಮಾಡೋ ಹಾಗಿಲ್ಲ. ಏನಪ್ಪಾ ಅಂತಂದರೆ ಹೊರದೇಶದಲ್ಲಿ ಇರುವಂತಹ ಗರ್ಭಿಣಿಯರು ಅಂದರೆ ಎಲ್ಲಿ ಚಂದ್ರಗ್ರಹಣ ಸಂಭವಿಸ್ತಾ ಇದೆಯೋ, ಎಲ್ಲಿ ಗೋಚಾರ ಆಗ್ತಾ ಇದೆಯೋ ಅಲ್ಲಿನ ಗರ್ಭಿಣಿಯರು ಇದನ್ನು ಪಾಲಿಸಲೇಬೇಕು. ವಿಶೇಷವಾಗಿ ನಮ್ಮ ಭಾರತೀಯರು ಅಥವಾ ನಮ್ಮ ಹಿಂದೂ ಧರ್ಮದವರು ಯಾರು ಈ ಗ್ರಹಣದ ಆಚರಣೆಯನ್ನು ಮಾಡ್ತಾರೋ, ಯಾರ ಮನೆಗಳಲ್ಲಿ ಮಾಡ್ತಾರೋ ಅಂಥವ್ರು ಯಾರಾದರೂ ಹೊರದೇಶದಲ್ಲಿ ಇದ್ದರೆ, ಹೊರದೇಶದಲ್ಲಿ ಅಂತ ಅಂದರೆ ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಎಲ್ಲೆಲ್ಲಿ ಈ ಒಂದು ಗ್ರಹಣ ಗೋಚಾರ ಆಗ್ತಾ ಇದೆ ಅನ್ನೋದನ್ನು, ಮತ್ತೆ ನಾನಿಲ್ಲಿ ರಿಪೀಟ್ ಮಾಡೋದಿಲ್ಲ. ಅಲ್ಲಿ ಆ ವಿಡಿಯೋನ ನೀವು ನೋಡ್ಕೊಳ್ಬಹುದು, ಅಥವಾ ಬೇರೆ ಯಾವುದಾದ್ರೂ ವಿಡಿಯೋದಲ್ಲಿ ಕೂಡ ನಿಮ್ಗೆ ಹೇಳಿರ್ತಾರೆ ಎಲ್ಲೆಲ್ಲಿ ಗೋಚಾರ ಆಗ್ತಿದೆ, ಯಾವ್ಯಾವ ದೇಶದಲ್ಲಿ ಗೋಚಾರ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾನು ಆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಿಂದಿನ ವಿಡಿಯೋನೇ ಇದೆ, ಇದ್ರ ಹಿಂದಿನ ವಿಡಿಯೋನೇ ಚೆಕ್ ಮಾಡಿ ಒಮ್ಮೆ. ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಲಿಂಕನ್ನು ಸಹ ಕೊಟ್ಟಿರ್ತೀನಿ ನಿಮ್ಮ ಒಂದು ಒಳಿತಿಗಾಗಿ. ಹಾಗಾಗಿ ಆ ದೇಶದಲ್ಲಿ ಯಾರಾದರೂ ನಿಮ್ಮವರು, ಈ ಭಾರತೀಯರು ಅಥವಾ ನಮ್ಮ ಹಿಂದೂ ಧರ್ಮದವರು ಯಾರಾದರೂ ಗರ್ಭಿಣಿಯರು ಅಲ್ಲಿ ಇದ್ದರೆ ಅವರಿಗೆ ವಿಡಿಯೋನ ದಯವಿಟ್ಟು ಕಳಿಸ್ಕೊಡಿ. ಆ ದಿವಸ ಅವರು ಈ ಆಚರಣೆಯನ್ನು ಮಾಡಲೇಬೇಕು. ಗ್ರಹಣದ ಆಚರಣೆಗಳು ನಿಮಗೆಲ್ಲ ಗೊತ್ತೇ ಇದೆ. ಬೆಳಿಗ್ಗೆ ಎದ್ದು ಆ ಒಂದು ಸಮಯದಲ್ಲಿ ಯಾವುದೇ ರೀತಿಯ ಲೈಟ್ ಆದಂತಹ ಆಹಾರವನ್ನು ತಗೋಬೇಕು. ನಾನ್ ವೆಜ್ ಯಾವುದನ್ನು ಆ ದಿನ ಸೇವಿಸಬಾರ್ದು. ಹಾಗೆ ಚಾಕು, ಚೂರಿ, ಕತ್ತಿ ಈ ರೀತಿಯ ಕೆಲಸಗಳನ್ನು ಮಾಡಬಾರ್ದು. ಆದಷ್ಟು ಹೊರಗಡೆ ಹೋಗಬಾರ್ದು. ಹೊರಗೆ ಒಮ್ಮೆ ಹೋಗುವಂಥ ಪರಿಸ್ಥಿತಿ ಬಂತು, ಡಾಕ್ಟರ್ ಇದ್ದಲ್ಲಿ ಹೋಗಬೇಕು ಅಂತ ಅಂದರೆ ಆದಷ್ಟು ಬಟ್ಟೆಯನ್ನು ಕವರ್ ಮಾಡ್ಕೊಳ್ಳಿ, ಛತ್ರಿಯನ್ನು ತಗೊಳ್ಬಹುದು, ಹೋಗ್ಬೋದು. ಹಾಗೆ ನೀರನ್ನಾಗಲಿ ಯಾವುದಾದ್ರೂ ಸೇವನೆ ಮಾಡಬೇಕು ಅಂದರೆ ತುಳಸಿ ಅಥವಾ ಗರಿಕೆಯ ಹುಲ್ಲಿರುತ್ತೆ, ಅದನ್ನು ಕೂಡ ಹಾಕ್ಕೊಳ್ಬಹುದು. ಮತ್ತು ಹಾಲು, ತುಪ್ಪ, ಮೊಸರು ದಿನ ಸೇವಿಸುವಂಥ ಆಹಾರಕ್ಕೆ ನಿಮಗೆಲ್ಲ ಗೊತ್ತಿರುತ್ತಲ್ವ, ಗರಿಕೆಯನ್ನು ಹಾಕಿಟ್ಕೋಬೇಕು. ಮತ್ತು ದರ್ಬೆಯನ್ನು, ಸಾರಿ ಗರಿಕೆ ಅಂತ ಇದ್ದೀನಿ, ದರ್ಬೆಯನ್ನು ಹಾಕಿಟ್ಕೋಬೇಕು. ಹಾಗೆ ಇನ್ನು ಆ ಸಮಯದಲ್ಲಿ ಮಲ್ಕೋಬಾರ್ದು ಅಂತ ಇದೆ. ತೀರಾ ಆಯಾಸ ಸುಸ್ತು ಆಗಿದ್ರೆ ಮಲ್ಕೋಬಹುದು. ಆದಷ್ಟು ಆ ಸಮಯದಲ್ಲಿ ದೇವರ ಸ್ಮರಣೆಯನ್ನು ಮಾಡಬೇಕು. ಇನ್ನು ಅನೇಕ ಒಂದು ವಿಚಾರಗಳು ನಿಮಗೆಲ್ಲರಿಗೂ ತಿಳಿದೇ ಇದೆ. ಹಾಗಾಗಿ ಯಾರೆಲ್ಲ ಆ ದೇಶದಲ್ಲಿ ಇದ್ದಾರೋ ಅಂತಹವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ರಿಲೇಟಿವ್ಸ್ ಹೌದು, ಯಾರಾದರೂ ಕೂಡ ಈ ಒಂದು ಮೆಸೇಜನ್ನು ನೀವು ಶೇರ್ ಮಾಡಿ, ಅವರಿಗೂ ಕೂಡ ಯೂಸ್ ಆಗಲಿ. ಯಾಕೆಂತ ಅಂದರೆ ಎಲ್ಲರೂ ಕೂಡ ಥಿಂಕ್ ಮಾಡೋದು ಗ್ರಹಣ ಅಂತಂದರೆ ಭಾರತ ದೇಶ ಮಾತ್ರ ನಾವು ಅನ್ಕೋತೀವಿ. ನಾವು ಈ ವಿಡಿಯೋ ಕೂಡ ಹಾಗೆ ಕರ್ನಾಟಕದಿಂದ ಇದು ಇದಾಗ್ತಾ ಇರೋದ್ರಿಂದ ಕರ್ನಾಟಕದವ್ರನ್ನ ಮಾತ್ರ ನಾವು ಮನಸ್ಸಿನಲ್ಲಿ ಇಟ್ಕೋತೀವಿ, ಅಥವಾ ಬ್ಯಾಂಗ್ಳೂರು ಅಥವಾ ಭಾರತ ದೇಶವನ್ನು ಮಾತ್ರ ನಾವು ಮನಸ್ಸಿನಲ್ಲಿ ಇಟ್ಕೊಬಿಡ್ತೀವಿ. ಈ ಒಂದು ಗ್ರಹಣ ಎಲ್ಲೆಲ್ಲಿ ಗೋಚಾರ ಆಗ್ತಾ ಇದೆ, ಅಲ್ಲಿ ನಮ್ಮ ಭಾರತೀಯರು ಇರ್ಬೋದಾ, ನಮ್ಮ ಹಿಂದೂಗಳಿರ್ಬೋದಾ ಅನ್ನೋದನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಳೋದೇ ಇಲ್ಲ, ಅಂದರೆ ನೆನಪಾಗೋದಿಲ್ಲ ನಮಗೆ ಆ ಸಮಯಕ್ಕೆ. ಆದರೆ ತಪ್ಪು ಅದು. ನೀವು ಯಾವ ದೇಶದಲ್ಲಿ ಅದು ಗೋಚಾರ ಆಗ್ತಾ ಇದೆಯೋ ಆ ದೇಶದಲ್ಲಿ ನಾವಿದ್ರೆ, ಆ ಸಮಯದಲ್ಲಿ ಗರ್ಭಿಣಿ ಆಗಿದ್ದರೆ ಖಂಡಿತವಾಗ್ಲೂ ಇದರ ಆಚರಣೆಯನ್ನು ಮಾಡಬೇಕು. ಓಕೆ, ಹಾಗಾದರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಆದಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ. Thank you for watching. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.